ನೀವು ಮತ್ತು ಭವ್ಯ ಅವರು ಬಿಗ್ ಬಾಸ್ ಮನೆ ಒಳಗೆ ಹೋಗೋಕ್ಕಿಂತ ಮುಂಚೆ ಪರಿಚಯ, ಬಟ್ ಒಳಗೆ ಹೋದ್ಮೇಲೆ ಸ್ವಲ್ಪ ಹಾವು ಮುಂಗ್ಸಿ ಥರ ಆಗ್ತೀರಾ. ಏನಾಯಿತು ಅಂತ? ಯಾಕಂದ್ರೆ ನಾವು ಸ್ಕ್ರೀನಲ್ಲಿ ನೋಡೋದು ಹೌದು ನೋಡ್ತೀವಿ, ಆದರೆ ಎಲ್ಲ ಎಲ್ಲದೂ ಅಲ್ಲಿ ನಮಗೆ ತೋರಿಸಿರಲ್ಲ, ಯಾಕಂದರೆ ಕೆಲವೊಂದು ಅಲ್ಲಿ ಡಿಸ್ಪ್ಲೇ ಆಗಿರುತ್ತೆ. ಸೊ ನಿಮಗಿನ್ನೂ ಚೆನ್ನಾಗಿ ಗೊತ್ತಿರತ್ತೆ ಅಂತ.
See, I think I think second or third ವೀಕಲ್ಲಿ ಒಂದು ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ಬಿಗ್ ಬಾಸ್ ಇಬ್ಬರನ್ನ ಸೆಲೆಕ್ಟ್ ಮಾಡಿ ಅವರೇ ಘೋಷಣೆ ಮಾಡ್ತಾರೆ, ಇವರಿಬ್ಬರು ಬಂದು ನಿಂತ್ಕೊಂಡು. ಆವಾಗ ಹಂಸ ಅವ್ರು ಕ್ಯಾಪ್ಟನ್ ಆಗಿರ್ತಾರೆ, ಫಸ್ಟ್ ಕ್ಯಾಪ್ಟನ್ಸಿ ಫಸ್ಟ್ ಕ್ಯಾಪ್ಟನ್ ಆಗಿರ್ತಾರೆ.
ಹ್ಮ್.
ಸೊ ನನ್ನ ನಾನು ಭವ್ಯ ಎದ್ ಎದುರೆದುರು ನಿಂತ್ಕೊಂಡು ನಮ್ಮ ಪ್ಲಸ್ ಆ್ಯಂಡ್ ಮೈನಸಸ್ ಬಗ್ಗೆ ಮಾತಾಡಬೇಕು ಎದುರಾಳಿ ಕಂಟೆಸ್ಟೆಂಟ್ ಬಗ್ಗೆ. ಸೊ ನಾನು ಭವ್ಯ ಅವ್ರ ಬಗ್ಗೆ, ಭವ್ಯ ಅವ್ರ ಜೊತೆಗೆ ಚೆನ್ನಾಗೇ ಇರ್ತೀನಿ. ಬಟ್ ಆ ಒಂದು ಪ್ರಕ್ರಿಯೆ ಏನಿರುತ್ತೋ ಅಲ್ಲಿ ಒಂದು ನಾವು ಮಾತಾಡಲೇಬೇಕಾಗತ್ತೆ. ಅವರಲ್ಲಿ ಏನು ಖಿನ್ನತೆ ಇರುತ್ತೆ ಅಥವಾ ನೆಗೆಟಿವ್ಸ್ ಏನಿರುತ್ತೆ, ಕೆಲವೊಂದಷ್ಟು ನಾನು ಮಾತಾಡ್ತೀನಿ, ಅವರು ನನ್ನ ಬಗ್ಗೆ ಒಂದಷ್ಟು ಹೇಳಿರ್ತಾರೆ. ಸೊ ಆ ಒಂದು ಟಾಸ್ಕ್ ಆದಮೇಲೆ ಅವರು ಅದನ್ನು she didn't receive it well ಅಂತ ಅನ್ನಿಸ್ತು. Because ಅದಾದಮೇಲಿಂದ ತುಂಬ ಅಪ್ಸೆಟ್ ಆಗಿದ್ದರು ಅವರು. ನಾನು ಹೋಗಿ ಮಾತಾಡ್ಸೋಕ್ಕೆ ಪ್ರಯತ್ನನೂ ಪಟ್ಟೆ, because ಅವರು ನನ್ನ ಬಗ್ಗೆ ಹೇಳಿರ್ತಾರೆ, ಬಟ್ ನಾನು ಅಷ್ಟಾಗಿ ಅದನ್ನು ಪರ್ಸ್ನಲ್ ಆಗಿ ತೊಗೊಂಡಿರಲ್ಲ, ಅವ್ರು ತುಂಬ ಪರ್ಸ್ನಲ್ ಆಗಿ ತೊಗೊಂಡಿರ್ತಾರೆ.
ಹ್ಮ್. ಹ್ಮ್.
ಸೊ ಅಲ್ಲಿಂದ ಅವರೇ ಹೇಳ್ತಾರೆ.
ಹ್ಮ್.
ಸೊ ಅಲ್ಲಿಂದ ನಾನು ನಿಮ್ಮ ಹತ್ರ ಮಾತಾಡುವಂಥ ರೀತಿ ಚೇಂಜ್ ಆಗುತ್ತೆ, ನಿಮ್ಮನ್ನ ನೋಡುವಂಥ ಒಂದು ರೀತಿ ಚೇಂಜ್ ಆಗಿತ್ತು, ನನಗೆ ಒಂಥರ ಮಾತಾಡ್ಸೋದು ಬೇಡ ಅಂತ ಅನಿಸಿತ್ತು ಅಂತ ಅವರೇ ಬಂದು ನನ್ನ ಹತ್ರ ಹೇಳಿರ್ತಾರೆ.
ಹ್ಮ್. ಹ್ಮ್.
ಸೊ I think ಅಲ್ಲಿಂದ ಒಂದು ಡಿಫ್ರೆನ್ಸಸ್ ಸ್ಟಾರ್ಟ್ ಆಗುತ್ತೆ. ಬಟ್ ನನಗೆ ಅವ್ರ ಮೇಲೆ ಯಾವುದೇ ಥರದ್ದು ದ್ವೇಷನೂ ಇಲ್ಲ, ಏನೂ ಇಲ್ಲ. I think she is the one ತುಂಬ ಪರ್ಸ್ನಲ್ ಆಗಿ ತೊಗೊಂಡು ಆಟ ಆಡ್ತಾಯಿದ್ರು ಅದಾದಮೇಲಿಂದ ಅಂತ ಅನ್ನಿಸ್ತು.
ಹ್ಮ್.
ಆ್ಯಂಡ್ ಏನಾದರೂ ತಪ್ಪಾದಾಗ ನಾನು ಡೈರೆಕ್ಟಾಗಿ ಹೋಗಿ ಹೇಳಿದ್ದೀನಿ. ಬಟ್ ಅವರು ಫೇಸ್ ಟು ಫೇಸ್ ಮಾತಾಡಿದ್ದು ತುಂಬ ಕಡಿಮೆ.
ಯಾ.
ಅದನ್ನು ಬಿಟ್ಟು ವೀಕೆಂಡಲ್ಲಿ ಏನಾದರೂ ಒಂದು ಪ್ರ ಆ್ಯಕ್ಟಿವಿಟಿ ಅಂತ ಬಂದಾಗ ಪಂಚಿಂಗ್ ಬ್ಯಾಗ್ ಇರ್ಬೋದು ಅಥವಾ ಮತ್ತೊಂದಿರ್ಬೋದು, ಅಲ್ಲಿ ನನ್ನ ಫೋಟೋ ತೊಗೊಂಡು ಅಥವಾ ನನ್ನ ನನ್ನ ವಿಷಯ ತೊಗೊಂಡು ತುಂಬ ಇಲ್ದಿರೋ ಬ್ಲೇಮ್ಸ್ ಎಲ್ಲ ಮಾಡಿದ್ರು. ಅದು ನನಗೆ ತುಂಬ ಹರ್ಟ್ ಆಗಿದೆ. ಇರೋದನ್ನು ಹೇಳಿದರೆ ಓಕೆ, ಬಟ್ ಇಲ್ಲದೆ ಇರೋದನ್ನು ಹೇಳಿ ನಾಮಿನೇಟ್ ಮಾಡೋದಾಗಿರ್ಬೋದು, ಆ ಪಂಚಿಂಗ್ ಬ್ಯಾಗ್ಗೆ ಹೊಡೆದಿರೋದಾಗಿರ್ಬೋದು, ಎಲ್ಲೋ ಒಂದು ಕಡೆ ಹರ್ಟ್ ಆಯಿತು.
ಆ, ಈ ಶೋ ಮುಗ್ದ ಮೇಲೆ ಮತ್ತೆ ನಿಮ್ಮ ಫ್ರೆಂಡ್ಶಿಪ್ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗುತ್ತೆ ಅನ್ನೋದಾದರೆ ನಿಮ್ಮ ನೀವು ಕೂಡ ಅದಕ್ಕೆ ಸಪೋರ್ಟ್ ಮಾಡ್ತೀರಾ?
ಎಸ್, ಡೆಫಿನೆಟ್ಲಿ. ಸಿ, ಅದೇನಿದ್ರು ಆ ಬಿಗ್ ಬಾಸ್ ಮನೆ ಒಳಗಡೆ ಟಾಸ್ಕ್ಸ್ ಅಥವಾ ಗೇಮ್ಸ್ ಆಗಿರ್ಬೋದು, ಅದರಿಂದ ಒಂದಷ್ಟು ಕಾನ್ಫ್ಲಿಕ್ಟ್ಸ್ ಆಗುತ್ತೆ ಬಿಟ್ಟರೆ I think I would like to continue the friendship. ಆ ಥರದ್ರಲ್ಲೇ ಏನೋ ನಾನು ಅದೇ ಹೇಳ್ದಾಗೆ ನನಗೆ ದ್ವೇಷ ಸಾಧ್ಸಕ್ಕೆ ಬರಲ್ಲ, ಅದು ನನಗೆ ಇಷ್ಟನೂ ಇಲ್ಲ, ಅವ್ರ ಮೇಲೆ ಏನೂ ದ್ವೇಷನೂ ಇಲ್ಲ.
ಎಸ್, ಮತ್ತೊಂದು, ಈಗ ತ್ರಿವಿಕ್ರಮ್ ಅವ್ರು ಇಲ್ಲ ಅಂದರೆ ಭವ್ಯ ಅವರು ಝೀರೋ, ಹೌದಾ?
I think ಒಂದು ತುಂಬ ಸ್ಟ್ರಾಂಗ್ ಬ್ಯಾಕ್ ಬೋನ್ ಆಗಿ ತ್ರಿವಿಕ್ರಮ್ ಅವರು ಭವ್ಯ ಅವ್ರಿಗೆ ನಿಂತ್ಕೊಂಡಿದ್ದಾರೆ. ಡೆಫಿನೆಟ್ಲಿ ಬಿಗ್ ಬಾಸ್ ಮನೆಗೆ ಹೋದಾಗ ಒಂದು ಎಮೋಷ್ನಲ್ ಸಪೋರ್ಟ್ ಅಂತ ಬೇಕೇ ಬೇಕಾಗುತ್ತೆ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ. It's very difficult. But yes, maybe ಒಂದು ಅಷ್ಟು ಕಡೆ she mite ಒಂದು ಸ್ವಲ್ಪ ಲೋ ಆಗ್ಬೋದೇನೋ ತ್ರಿವಿಕ್ರಮ್ ಅವರಿಲ್ಲ ಅಂದರೆ. ಎಸ್, ಅದಂತೂ ನಿಜ.